ನಾನು ಅಂದ್ರೆ ನಂಬರ್, ನಂಬರ್ ಅಂದ್ರೆ ನಾನು ಅಂತೇಳಿ ಸಾಕಷ್ಟು ಜನರ ಮುಂದೆ ಬಂದಿದ್ದಾರೆ. ಸೊ ಸಂಖ್ಯಾಶಾಸ್ತ್ರಜ್ಞರು, ಖ್ಯಾತ ಜ್ಯೋತಿಷಿಗಳು ಶ್ರೀ ಆರ್ಯವರ್ಧನ್ ಗುರೂಜಿಯವರು. ಅವರ ಕುರಿತಾಗಿ ಹೆಚ್ಚೇನು ಹೇಳೋದು ಬೇಡ, ಆದರೆ ಒಂದು ವಿಶೇಷವಾದ ವೇಟಿ ಇದೆ, ಅದನ್ನ ನೋಡ್ಕೊಂಡ್ ಬರೋಣ. ವೇಟಿ ಪ್ಲೀಸ್.
ಆರ್ಯವರ್ಧನ್ ಗುರೂಜಿ ಎಂದೇ ಫೇಮಸ್ ಆಗಿರೋ ಇವರು ಹುಟ್ಟಿದ್ದು ಹಾಸನದಲ್ಲಿ. ಇವರು 2013ರಲ್ಲಿ ಜೀ ಕನ್ನಡ ಟಿವಿ ಚಾನೆಲ್ನಲ್ಲಿನ ಮಾರ್ನಿಂಗ್ ಮಂತ್ರ ಕಾರ್ಯಕ್ರಮದ ಮೂಲಕ ಇಡೀ ಕರ್ನಾಟಕಕ್ಕೆ ಪರಿಚಿತರಾದರು. ಸಂಖ್ಯಾ ಬ್ರಹ್ಮ ಎಂದೇ ಫೇಮಸ್ ಆಗಿರೋ ಇವರ ಫೇವರಿಟ್ ಡೈಲಾಗ್ ಜಿಂಗಲಕ ಜಿಂಗಲಕ ಬರ್ರೋ ಬರ್ರೋ ಮತ್ತು ನಾನು ಅಂದ್ರೆ ನಂಬರ್, ನಂಬರ್ ಅಂದ್ರೆ ನಾನು.
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ಜಿಂಗ ಲಕ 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 ಬರ್ರ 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 ಅಂತ ಹೇಳ್ತಾ.
ಇವರ ಹುಟ್ಟು ಹೆಸರು ಸುಬ್ರಹ್ಮಣ್ಯ ಸ್ವಾಮಿ. ವರ ಬೇಡಿ ಹುಟ್ಟಿದ್ದ ಮಗು ಎಂಬ ಕಾರಣಕ್ಕೆ ಇವರ ತಾಯಿ ವರದರಾಜ್ ಎಂದು ಕರಿತಾ ಇದ್ರು. ಆರ್ಯವರ್ಧನ್ ಎಂಬುದು ಇವರಿಗೆ ಇವರೇ ಇಟ್ಟುಕೊಂಡ ಹೆಸರು. ಸಂಖ್ಯಾಶಾಸ್ತ್ರದ ಭವಿಷ್ಯ ಹೇಳೋ ವಿಭಿನ್ನ ಮಾರ್ಗ ಇಟ್ಟುಕೊಂಡ ಇವರು ಸಾಧಿಸಿದ ಸಾಧನೆ ಸಣ್ಣದಲ್ಲ. ಇವರು ಓದಿರೋದು ಕೇವಲ 7ನೇ ಕ್ಲಾಸು, ಆದ್ರೆ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ famous. Bigg Boss, dance Karnataka dance ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿರೋ ಆರ್ಯವರ್ಧನ್ ಈಗ ಸಿನಿಮಾ ನಟರೂ ಹೌದು. ಆರ್ಯವರ್ಧನ್ ಗುರೂಜಿ ಅವರಿಗೆ Karnataka Icon ಪ್ರಶಸ್ತಿ ನೀಡುತ್ತಿರುವುದಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಹೆಮ್ಮೆ ಇದೆ.
ಇವತ್ತು ನಮ್ಮ ಸಾಧಕರ ವೇದಿಕೆಯಲ್ಲಿ ಇವರು ಸನ್ಮಾನ ಮಾಡ್ತಾ ಇದ್ದೀವಿ. ಒಂದು ದೊಡ್ಡ ಚಪ್ಪಾಳೆ ಬರ್ಲಿ ಅಲ್ಲ.